Hi, hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ನೋಡ್ತಾ ಇರಬಹುದು. ಏನಿದೆ ಅಂತ ಹೇಳಿದರೆ, ಇವತ್ತಿನ ವಿಷಯ ಈ ಒಂದು ಕರ್ನಾಟಕದಲ್ಲಿ ಇರ್ತಕ್ಕಂಥ ಪೋಸ್ಟ್ಗಳ ಸಂಖ್ಯೆ ಏನಿದೆಯೋ ಅದನ್ನು ನೋಡ್ತಾ ಹೋದರೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಯಾರೆಲ್ಲ ನಿರಾಶ್ರಿತರಾಗಿರ್ತಕ್ಕಂಥದ್ದು ಇದೆಯೋ, ಕಾಲ್ ಆಗಿಲ್ಲ, ಕಾಲ್ ಆಗಿಲ್ಲ ಅಂತಕ್ಕಂಥದ್ದು. ಈ ಕಾಲ್ ಆಗಿಲ್ಲ ಅಂತಕ್ಕಂಥ ಒಂದು ವಿಷಯ ನಿಮಗೆ ಎಷ್ಟು ಹೊರೆನ ಆಗುತ್ತೋ ಅಷ್ಟೇ ಹೊರೆ ಈ ಒಂದು ಸರ್ಕಾರದ ಮೇಲೂ ಸಹ ಬೀಳ್ತಾ ಹೋಗುತ್ತೆ. ಯಾಕಂತ ಹೇಳಿದರೆ ಕ್ಲಾಸಲ್ಲಿ ಟೀಚರ್ಸ್ಗಳಿಲ್ಲ ಅಂತೇಳಿದ್ರೆ ಮಕ್ಳುಗಳನ್ನ ಕಳಿಸೋದಿಲ್ಲ. ಸೊ ಮಕ್ಳುಗಳಿಲ್ಲ ಅಂತೇಳಿದರೆ ಸೊ ಅದರಿಂದ ಅವ್ರಿಗೂ ಸಹ ಒಂದು ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ. ಹೀಗಿರಬೇಕಾದ್ರೆ ಟೀಚರ್ಸ್ ಆಗ್ತಕ್ಕಂಥ ಅಭ್ಯರ್ಥಿಗೆ ಮಾತ್ರವಲ್ಲದೆ ಈ ಸರ್ಕಾರಕ್ಕೂ ಸಹ ಅದೊಂದು ತಲೆಹೊರೆನೆ ಅಂತಲೇ ಹೇಳ್ಬಹುದಾಗಿರುತ್ತೆ. ಸೊ ಇದ್ರ ಮಧ್ಯೆ ಯಾಕೆಲ್ಲ ಪೋಸ್ಟ್ಗಳನ್ನ ಕರಿತಾ ಇಲ್ಲ ಅನ್ನೋದಾದರೆ ಅವ್ರದ್ದೇ ಅಂತ ಒಂದು ರೀಸನ್ಸ್ಗಳು ಖಂಡಿತವಾಗಿ ಡೆಫಿನೆಟಾಗಿ ಇದ್ದೇ ಇರುತ್ತೆ. ಸೊ ಒಳ ಮೀಸಲಾತಿ ಆಗಿರ್ಬೋದು, ಸೊ ಅವ್ರದ್ದೇ ಅಂತ ಒಂದು ಪ್ರಾಬ್ಲಮ್ಗಳು ಸಹ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಸರ್ಕಾರ ಅಂತ ಹೇಳಿದಾಗ ಎಲ್ಲ ರೀತಿಯ ಜವಾಬ್ದಾರಿನ ಸಹ ಅವರು ಹೊತ್ಕೊಂಡಿರ್ತಾರೆ, ಎಲ್ಲ ರೀತಿಯ ಒಂದು ಜವಾಬ್ದಾರಿನ ಅವರು ಸಹ ನಿಭಾಯಿಸಲೇಬೇಕಾಗಿರುತ್ತೆ. ಸೊ ಅದಕ್ಕೆ ಅಂತಲೇ ಅವರು ಏಜ್ ರಿಲ್ಯಾಕ್ಸೇಷನ್ ಸಹ ಕೊಡ್ತಾ ಹೋಗ್ತಿದ್ದಾರೆ. 2ರಿಂದ 3 ವರ್ಷ, 3ರಿಂದ ನೆಕ್ಸ್ಟ್ ಅದೆಷ್ಟು ಆಗಬಹುದು, ಈಗ 3 ವರ್ಷ ಅಂತ ಹೇಳ್ತಾ ಇದ್ದಾರೆ, ಹೌದಲ್ವಾ? ಹೀಗಿರಬೇಕಾದ್ರೆ ಒಟ್ಟು ಇರ್ತಕ್ಕಂಥ ಪೋಸ್ಟ್ಗಳ ಸಂಖ್ಯೆ ಎಷ್ಟು, ಯಾವ ರೀತಿ ಕರಿಬಹುದು ಅಥವಾ ಎಷ್ಟು ಯಾವ ಒಂದು ಇದಕ್ಕೆ ಎಷ್ಟು ಪೋಸ್ಟ್ಗಳು ಖಾಲಿ ಇದ್ದಾವೆ ಅನ್ನೋದು ಒಂದು ಸರ್ವೇನ ಬಿಟ್ಟಿದ್ದಾರೆ. ಆ ಒಂದು ಸರ್ವೇನ ನೋಡ್ಕೊಂಡು ಬರೋಣ ಬನ್ನಿ. ಈಗ ನೋಡಿ ಸ್ನೇಹಿತರೆ, ಸರ್ಕಾರಿ ಶಾಲೆಗಳಲ್ಲಿ ಟೋಟಲ್ ಆಗಿ ಖಾಲಿ ಇರ್ತಕ್ಕಂಥ ಹುದ್ದೆಗಳ ಸಂಖ್ಯೆ 62,650 ಪೋಸ್ಟ್ಗಳು. ಸೊ ಇಷ್ಟೆಲ್ಲ ಶಿಕ್ಷಕರು ಇಲ್ಲ ಅಂತ ಹೇಳಿದಾಗ ಶಾಲೆಗಳನ್ನ ನಡೆಸ್ತಕ್ಕಂಥದ್ದಾದರೂ ಹೇಗೆ? ಯಾವುದೇ ಸ್ಕೂಲಿಂದ ಇನ್ನೊಂದು ಟೀಚರ್ಸ್ಗಳನ್ನ ಎತ್ತಾಕಿದ್ರೂ ಸಹ 2-3 ಕಡೆ ಟೀಚರ್ಸ್ಗಳನ್ನು ಸಹ ಇದು ಮಾಡಿದ್ರು 62,650 ಪೋಸ್ಟ್ಗಳಿಗೆ ಎಲ್ಲ ಟೀಚರ್ಸ್ಗಳಿಂದಲೂ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದು ಟೀಚರ್ಸ್ಗಳಿಗೂ ಹೊರೆ ಮತ್ತು ಸರ್ಕಾರಕ್ಕೂ ಸಹ ಹೊರೆ ಆಗ್ತಕ್ಕಂಥದ್ದಾಗಿದೆ. ಈ ಒಂದು ಸರ್ವೆ ಹೇಳ್ತಾ ಇದೆ ಏನಂತ ಹೇಳಿದರೆ, ರಾಜ್ಯದ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಬರೋಬ್ಬರಿ 62,650 ಶಿಕ್ಷಕರ ಹುದ್ದೆಗಳು ಖಾಲಿ ಇದೆಯಂತೆ. ಇದು ಸರ್ಕಾರಿ ಶಾಲೆಗಳ ಗುಣಾತ್ಮಕ ಶಿಕ್ಷಣದ ಮೇಲೆ ಗಂಭೀರ ಪರಿಣಾಮವನ್ನು ಬೀರ್ತಕ್ಕಂಥದ್ದಾಗಿದ್ದು, ಇದನ್ನು ಶಿಕ್ಷಣ ತಜ್ಞ ಅಂದರೆ ಅಭಿವೃದ್ಧಿ ಶಿಕ್ಷಣ ತಜ್ಞ VP Niranjanaradhya ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಟೀಚರ್ಸ್ಗಳಿಗಾಗ್ತಕ್ಕಂಥ ಅಭ್ಯರ್ಥಿಗಳಿಗೆ ಮಾತ್ರನೇ ಹೊಡ್ತಾ ಅಲ್ಲ ನೋಡಿ, ಆತಂಕ ಅಂತಕ್ಕಂಥದ್ದು ಅಭಿವೃದ್ಧಿ ಶಿಕ್ಷಣ ತಜ್ಞ VP Niranjanaradhya ಇದೆಯಲ್ಲ, ಸೊ ಅವ್ರಿಗೂ ಸಹ ಇದೊಂದು ಆತಂಕದ ವಿಷಯ ಆಗಿರುತ್ತೆ. ವಿಶ್ವ ಶಿಕ್ಷಕ ದಿನಾಚರಣೆ ಏನು ಆಗಸ್ಟ್ 5ರಂದು ಪ್ರೋಗ್ರಾಮ್ನ ಮಾಡಿದರು. ಸೊ ಆ ಒಂದು ಹಿನ್ನೆಲೆಯಲ್ಲಿ ಈ ಒಂದು ಪ್ರಕಟಣೆಯನ್ನು ಕೊಟ್ಟಿರ್ತಕ್ಕಂಥದ್ದಾಗಿದೆ. ಪ್ರಾಥಮಿಕ 50,388 ಮತ್ತು ಪ್ರೌಢಶಾಲೆ 12,262 ಶಿಕ್ಷಕರ ಹುದ್ದೆ ಖಾಲಿ ಇವೆಯಂತೆ. ಶಿಕ್ಷಕರ ವೃತ್ತಿಯು ಪ್ರಸ್ತುತ ಅಭೂತಪೂರ್ವ ಬಿಕ್ಕಟ್ಟನ್ನು ಎದುರಿಸುತ್ತಿದ್ದು, 2030ರ ವೇಳೆಗೆ ಸಾರ್ವತ್ರಿಕ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಸಾಧಿಸಬೇಕಾದರೆ ವಿಶ್ವದಾದ್ಯಂತ ಹೆಚ್ಚುವರಿ 44 ದಶಲಕ್ಷ ಶಿಕ್ಷಕರ ಅಗತ್ಯವಿದೆಯಂತೆ. ಸೊ ಜಸ್ಟ್ ಇದು ಕರ್ನಾಟಕದ ಮಾತ್ರನೇ ಅಲ್ಲ, ವಿಶ್ವದಲ್ಲೂ ಸಹ ಈ ಥರ ಒಂದು ಪ್ರಾಬ್ಲಮ್ಸ್ಗಳು ಆಗ್ತಾನೆ ಇದ್ದಾವೆ. ಆ್ಯಂಡ್ ಇದನ್ನು ನೋಡ್ತಾ ಹೋದರೆ 4.4 ಕೋಟಿಯಷ್ಟು ಇಡೀ ವಿಶ್ವದಾದ್ಯಂತ ಟೀಚರ್ಸ್ನ ಒಂದು ಕೊರತೆ ಇರತಕ್ಕಂಥದ್ದಾಗಿದೆ. ಇದನ್ನು ಜಾಗತಿಕ ವರದಿ ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಭಾರತದಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಗಣನೀಯವಾಗಿದ್ದು, ದೇಶದಾದ್ಯಂತ ಸರ್ಕಾರಿ ಶಾಲೆಗಳಲ್ಲಿ 8.4 ಲಕ್ಷಕ್ಕೂ ಹೆಚ್ಚು ಬೋಧನಾ ಹುದ್ದೆಗಳು ಖಾಲಿ ಇದೆಯಂತೆ. ನೀತಿ ವಿನ್ಯಾಸ ಮತ್ತು ಶೈಕ್ಷಣಿಕ ನಿರ್ಧಾರದಲ್ಲಿ ಶಿಕ್ಷಕರ ಸಹಯೋಗವನ್ನು ಹೆಚ್ಚಿಸಬೇಕು ಮತ್ತು ತರಗತಿಯ ವಾಸ್ತವಗಳನ್ನ ಪ್ರತಿಬಿಂಬಿಸುವ ಸುಧಾರಣೆಗಳು ಬೇಕು ಅಂತ ಈ ಒಂದು ವರದಿ ಕೊಟ್ಟಿರ್ತಕ್ಕಂಥದ್ದು. ಸೊ ನಿಮಗೆ ಟೋಟಲಾಗಿ ಹೇಳ್ತಾ ಹೋದರೆ 62,650 ಪೋಸ್ಟ್ ಬಂದು ಕರ್ನಾಟಕದಲ್ಲಿ ಬರ್ತಕ್ಕಂಥದ್ದಾಗಿದೆ. ಆ್ಯಂಡ್ ಇದರಲ್ಲಿ 50,388 ಪ್ರಾಥಮಿಕ, 12,262 ಪೋಸ್ಟ್ ಬಂದು ಪ್ರೌಢಶಾಲೆ ಹುದ್ದೆಗಳು ಖಾಲಿ ಇವೆ. ಆ್ಯಂಡ್ ಈ ಒಂದು ಭಾರತದಲ್ಲಿ ನೋಡೋದ್ರೆ 8.4 ಲಕ್ಷಕ್ಕೂ ಹೆಚ್ಚು ಈ ಒಂದು ಶಿಕ್ಷಕರ ಒಂದು ಹುದ್ದೆಗಳು ಖಾಲಿ ಇದೆಯಂತೆ. ಆ್ಯಂಡ್ ವಿಶ್ವದಲ್ಲಿ ನೋಡ್ತಾ ಹೋದರೆ 4.4 ಕೋಟಿ, ಅದು 2030ರಷ್ಟರಲ್ಲಿ ಆಗ್ತಕ್ಕಂಥದ್ದು. ಓಕೆ, ಹಿಂಗೆ ಹೋದರೆ ಅಷ್ಟು ಶಿಕ್ಷಕರ ಕೊರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಈಗ ವರ್ಷ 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 ಟೀಚರ್ಸ್ ರಿಟೈರ್ಡ್ ಆಗ್ತಾ ಹೋಗ್ತಿರ್ತಾರೆ. ಸೊ ಹಾಗಾಗಿ ಆ ಒಂದು ಪೋಸ್ಟ್ ಖಾಲಿ ಇದ್ದಾಗ ಬೇರೆ ಒಂದು ಪೋಸ್ಟ್ ಅಭ್ಯರ್ಥಿಗಳನ್ನ ತೊಗೊಳ್ಳೇಬೇಕಾಗುತ್ತೆ. ಎಲ್ಲಿ ತನಕ ಅಂತ ಅದೇ ಶಿಕ್ಷಕನೇ ನೇಮಕಾತಿ ಮಾಡ್ಕೊಳ್ತಾ ಹೋಗ್ತಾರೆ, ಹೌದಲ್ವಾ? ಸೊ ಇದು ಈಗಿರ್ತಕ್ಕಂಥ ಅಟ್ ಪ್ರೆಸೆಂಟ್ ಇರ್ತಕ್ಕಂಥ ಒಂದು ಶಿಕ್ಷಕರ ಹುದ್ದೆಯ ಖಾಲಿ ಹುದ್ದೆಗಳಾಗಿರುತ್ತೆ.